Hello ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ಅಪ್ಡೇಟ್ ಬಂದುಬಿಟ್ಟು IPLನ ರಿಲೇಟೆಡ್ ಬಗ್ಗೆ ಆಗಿರುತ್ತೆ. ಈಗಾಗಲೇ ನಮ್ಮ ಆರ್ಸಿಬಿ ತಂಡಕ್ಕೆ ನಮ್ಮ Bhuvi swing king is back ಅಂತಲೇ ಹೇಳ್ಬೋದು. 10 ಕೋಟಿಗೆ ಇವರು ಆರ್ಸಿಬಿಗೆ ಬಿಡ್ ಆಗಿದ್ದಾರೆ. ಒಂದು ಒಳ್ಳೆಯ ಬಿಡ್ ಅಂತಲೇ ಹೇಳ್ಬೋದು ಆರ್ಸಿಬಿ ಕಡೆ. ಈಗಾಗಲೇ ಇವರು krunal pandyaವನ್ನು ಕೂಡ ತಗೊಂಡಿದ್ದಾರೆ 5 ಕೋಟಿಗೆ. ಈಗ ಟೋಟಲ್ ಅವರೊಟ್ಟಿಗೆ 30 ಕೋಟಿ ಪರ್ಸ್ ವ್ಯಾಲ್ಯೂ ಇತ್ತು, 15 ಕೋಟಿಗೆ ಖಾಲಿಯಾಗಿದೆ. ಇನ್ನು 15 ಕೋಟಿ ಉಳಿದಿದೆ. ಅದು ನನ್ನ ಪ್ರಕಾರ will ಜಾಕ್ಸ್ಗೆ ಟಾರ್ಗೆಟ್ ಮಾಡ್ತಾ ಇರುವರು. ನನ್ನ ಪ್ರಕಾರ ಒಂದು will Jacks ಅನ್ನು ಪಿಕ್ ಮಾಡಿದರೆ ಒಂದು ಒಳ್ಳೆಯ ಪಿಕ್ ಅಂತಲೇ ಹೇಳ್ಬೋದು ಆರ್ಸಿಬಿ ಕಡೆ. ನನ್ನ ಪ್ರಕಾರ krunal pandya worth ಅಂತಲೇ ಹೇಳ್ಬೋದು 5 ಕೋಟಿ. ಯಾಕಂದರೆ ಅವರು ಸ್ಪಿನ್ ಕೂಡ ಹಾಕ್ತಾರೆ, ಬ್ಯಾಟ್ ಕೂಡ ಮಾಡ್ತಾರೆ. ನನ್ನ ಪ್ರಕಾರ ಇದೊಂದು ವರ್ತ್ ಪಿಕ್ ಅಂತಲೇ ಹೇಳ್ಬೋದು ಆರ್ಸಿಬಿ ಕಡೆ. ಇನ್ನು will Jacks ಅನ್ನು ಪಿಕ್ ಮಾಡಿದರೆ ಇದೊಂದು ಒಳ್ಳೆಯ ಪಿಕ್ ಆಗ್ಬೋದು ನಮ್ಮ ಆರ್ಸಿಬಿ ತಂಡಕ್ಕೆ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬೈ.